ಏನು ರಾಜಕೀಯ ಅಗತ್ಯನೇ ಇರಲ್ಲ. ಅವರು ಡಾಕ್ಟ್ರು ಒಳ್ಳೆ ಇದ್ರೆ ಇದ್ರು, ಪೊಸಿಷನ್ ಇದ್ರು, ಅವ್ರಿಗೆ ಯಾಕೆ ಬೇಕಾಗಿತ್ತು ರಾಜಕೀಯ? ಇದು ಹೊಲಸು ರಾಜಕೀಯ.
ಮಂಜುನಾಥ್ ಅವ್ರಿಗೆ ಅಲ್ಲೇ ಕೆಲಸ, ಬೇಜಾನ್ ಕೆಲಸ ಹಾಸ್ಪಿಟ್ಲಲ್ಲೇ, ಅದೇ ಕೆಲಸ ಮಾಡ್ಕೊಯಿರ್ಬೋದಾಯ್ತು ಅವರು. ಪಾಪ ಅವ್ರನ್ನ ಇಲ್ಲಿ ಸೋಲ್ಸ್ಬಿಟ್ಟು ಅವಮಾನ ಮಾಡಕ್ಕೆ ತಂದು ನಿಲ್ಲಿಸಿದ್ದಾರೆ.
ಅದು ಅವರೇ ಕೇಳಬೇಕು. ಮೋದಿ ಮುಖ ನೋಡಿ ಓಟ್ ಹಾಕಿ ಅಂತಾರಲ್ಲ, ಮೋದಿ ಮುಖದಲ್ಲಿ ಏನಿದೆ ಅಂತೇಳಿ ಅವರೇ ಹೇಳಬೇಕು. ಇದು ಪ್ರಶ್ನೆ ಮಾಡಬೇಕಾ ಬೇಡವಾ? ಇದನ್ನ ಯಾರು ಪ್ರಶ್ನೆ ಮಾಡಬೇಕು ಅಂದರೆ ಮತದಾರರು ಪ್ರಶ್ನೆ ಮಾಡಬೇಕು. ಮೋದಿ ಮುಖ ನೋಡಿ ಓಟ್ ಹಾಕಿ ಅಂತ ನೀವು ಕೇಳ್ತೀರಲ್ಲ, ಮತ್ತೆ ನೀವ್ಯಾಕೆ ನಿಂತಿದ್ದೀರ ಎಲೆಕ್ಷನ್ಗೆ?
ದುಡ್ಡು ಯಾರು ಹಾಕ್ಲಿ, ಡಿ ಕೆ ಶಿವಕುಮಾರೇ ಬರೋದು ಇಲ್ಲಿ ramanagara ದಲ್ಲಿ.
ಬಂದ್ಬಿಟ್ರೆ
ಬಂದು ಯಾಕೆ ಗೊತ್ತಾ, ಏನು ಸಹಾಯ ಮಾಡೋದು ಯಾರು ಮಾಡ್ತಾ ಇಲ್ಲ bjp ಎಲ್ಲ ಡಿ ಕೆ ಶಿವಕುಮಾರೇ ಸಹಾಯ ಮಾಡ್ತಾ ಇರೋದು.
ಬಂದ್ಬಿಟ್ರೆ ಸರ್, ಬಂದ್ಬಿಟ್ರೆ ಬಂದ್ಬಿಟ್ರೆ ನಿಮ್ಮ ಎಕರೆದಲ್ಲಿ ನಾನು ಓದಿದ್ದೀನಿ ಸರ್.
ಬರೋದೇ ಇಲ್ಲ ಸರ್ bjp.
ಸರ್, ಇಲ್ಲಿ ಟಿ ವಿ ಮಾಧ್ಯಮನೇ ಆಗಲಿ ಏನೇ ಆಗಲಿ ಪತ್ರಿಕೆ ಆಗಲಿ, ಜನ ಹೋಯ್ತಾ ಇದ್ದಾಗ ಅಲೆ ಇದ್ದಂಗೆ ದೇಶಾಭಿಮಾನ ಬಂದಾಗ bjp ಅನ್ನೋ ಜನ ಅವರೇ. ಓಟ್ ಒತ್ತುವಾಗ ಇಲ್ಲಿ ಕಾರ್ಯ ಏನು ಕೆಲಸ ಮಾಡವ್ರೆ, ಏನು ಇದು ಮಾಡವ್ರೆ ಅನ್ನೋ ದೃಷ್ಟಿ ಚೇಂಜ್ ಆಯ್ತಾರೆ. ಆಮೇಲೆ ಇಲ್ಲೇನಪ್ಪ ಅಂತ ಅಂದರೆ ನಾಲ್ಕು ಸಲಿಯಿಂದನೂ ಇಲ್ಲಿ ವರ್ಚಸ್ ದಳನೇ ಇದ್ದಿದ್ದು. ಕುಮಾರಸ್ವಾಮಿಯವರು, ದೇವೇಗೌಡರು, ಮಾ ಹೆಂಡ್ತಿ ಇದೇ ಥರ ಆಗೋಗಿತ್ತು. ಈಗಿನ ಜನ ramanagara ಜನ ಈ ಸಲ ಅವರೇ ಗೆಲ್ತಾರೆ ಅನ್ಕೊಂಡಿದ್ರು. ಆದರೆ ಜನ ಬುದ್ಧಿವಂತರಾಗಿ ಈ ಸಲ ಮಡಗ್ಲಿ ಮಲಗಿಸ್ಲೇಬೇಕು ಅಂತ ಅಂದ್ಬಿಟ್ಟು ಮಲಗಿಸ್ಬಿಟ್ಟು ಇವತ್ತು congress ನ ತಂದರು. ಒಬ್ಬ ಹಿಂದುಳಿದ ಜಾತಿಯನ್ನೇ ಗೆಲ್ಸ್ರು ಅಂತ ಅಂದರೆ ಅರ್ಥ ಮಾಡ್ಕೊಳ್ಳಿ ಹೆಂಗದೆ ಅಂತ ಅಂದ್ಬಿಟ್ಟು ಅವ್ರಿಗೂ ರೋಸ್ ಎದ್ದಿರ್ತದೆ, ಮಾಡಿದರು. ಇವ್ರು ಹೇಳ್ದಂಗೆ ದೇಶಾಭಿಮಾನ ಇದ್ದಾಗ ಎಲ್ಲರಿಗೂ ಅಭಿಮಾನ ಇರ್ತದೆ. ನಮಗೂ ದೇಶಾಭಿಮಾನ, ನಮ್ಮದು ಇಂಡಿಯಾ ದೇಶ. ಆದರೆ ನಮ್ಮ ಇಲ್ಲಿ ಪರ್ಚೇಸಿಂಗ್ ಇಲ್ಲೇನಪ್ಪ ಅಂದರೆ ನಮ್ಗೆ ವರ್ಕಿಂಗ್ ನನ್ ಬೇಕು, ವರ್ಕ್ ಮಾಡೋರು ಬೇಕು, ಹತ್ರಕ್ಕೆ ಸಿಗೋರು ಬೇಕು ಅನ್ನೋ ಉದ್ದೇಶ. ಮಂಜುನಾಥ್ ಬಗ್ಗೆ ನಾವು ಕೆಟ್ಟದಿಲ್ಲ, ಒಳ್ಳೆ ವ್ಯಕ್ತಿ. ಆದರೆ ವಿಧಿ ಇಲ್ಲ, ನಮ್ಮ ಕೆಲಸಗಾರ ನಮ್ಮ ಮನೆ ಬಾಗ್ಲಿಗೆ ಬರೋನ್ ಬರಬೇಕು. ಅಭಿಮಾನ ಅದೇ.
ಬಕೆಟ್ ಹಿಡಿಯೋದು ಯಾರು ನೋಡ್ತೀರಾ ಸೀರೆಗೆ?
ನಾವು ಅಟಲ್ ಬಿಹಾರಿ ವಾಜಪೇಯಿಯಿಂದ ಅಭಿಮಾನ ಮಾಡಿಕೊಂಡು ದೇಶ ಮಾಡುವಾಗ ಅಂತ್ಯಕಾಲದಲ್ಲಿ ನಾವು congress
ಸ್ವಾಮಿ, ಸೀರೆಗೆ ಕುಕ್ಕರ್ಗೆ ಮಾರ್ಕೋಬೇಡಿ ನಿಮ್ ತನ.
ಈಗ ಇಷ್ಟು ವರ್ಷದಿಂದ ಕೆಲಸ ಮಾಡೋರು ಅಂತ ಹೇಳ್ತಾವ್ರಲ್ಲ, ಈ ಕುಕ್ಕರ್ ಸೀರೆ ಕೊಟ್ಟೆ ಅದು ಮಾಡ್ಬೇಕು, ಫೈಟ್ ಮಾಡ್ಬೇಕು, ಹಂಗೆ ನೀ ರಾಜಕೀಯ ಮಾಡ್ಬೇಕು.
ನಾವು congress ಹಂಗಾದ್ರೆ
ನಿಮ್ ಹೆಂಡತಿರ್ಗೆ ನೀವು ಸೀರೆ ಕೊಡ್ಸಿ, ಯಾವನೋ ಸೀರೆ ಕೊಡ್ಸೋದ್ ಬೇಕಿಲ್ಲ.
ಸರ್ ಹಂಗಾದ್ರೆ ಯುವ ಸರ್ ಹಂಗ
ಎರಡ್ ಸಾವಿರ ಕೊಡು ಅಂತ ಹೇಳಿದ್ವಾ?
ಯಾವನೋ ಸೀರೆ ಕೊಡಿಸ್ಬೇಕಾಗಿಲ್ಲ, ಅವ್ರ ಹೆಂಡ ಸೀರೆ ಕೊಡಿಸ್ಕೋತಾರೆ.
ಆಯ್ತು, ಇವ್ರು ಹೇಳಿದ ಮಾತು ಸತ್ಯ ಸರ್,
ಯಾರೋ ಸೀರೆ ಯಾಕೆ ಕೊಡಿಸ್ಬೇಕು?
ಇವ್ರು ಹೇಳಿದ್ ಸತ್ಯ ಸರ್. ಇವ್ರು ಹಿಂಗೆ ಆದ್ರೆ ಸರ್, ಇವ್ರು ಹೇಳಿದ್ ಸತ್ಯ ಕೊಡ್ತಾ ಇದೀವಿ, ನೀವ್ ಇಸ್ಕೊಡಿ ಹಂಗಾರೆ. ಇದೇ ಯುದ್ಧ ಮಾಡಿ ನೋಡೋಣ. ದೇಶದ ಪ್ರಧಾನಿ ಅಂದ್ರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಬಿಟ್ರೆ ಅಟಲ್ ಬಿಹಾರಿ ವಾಜಪೇಯಿ ಒಳ್ಳೆ ಕೆಲಸ ಮಾಡವ್ರೆ.
ಒಂದ್ ನಿಮಿಷ ಇರೋ, ಏ ಇರಪ್ಪ, ಏ ಇರಪ್ಪ, ಇರಪ್ಪ ಗುರುವೇ, ಒಂದ್ ನಿಮಿಷ, ಒಂದ್ ನಿಮಿಷ ಇರೋ.
ಇವತ್ತು ಬಡತನದಲ್ಲಿರೋರೆಲ್ಲ ಇವತ್ತು ಸಮನಾದಿ ಹಕ್ಕು ಬೆಳೆಸವ್ರೆ ಅಂತ ಅಂದ್ರೆ ಅವತ್ತು ಇಂದಿರಾ ಗಾಂಧಿ ತುರ್ತು ವ್ಯವಸ್ಥೆ ತಂದಾಗ ಯಾರು ಭೂಮಿ ಮಾಡ್ತಾನೋ ಅವ್ರು ಒಡೆಯ ಅಂತಂದಾಗ, ನಾನು ಇವತ್ತು ಇಪ್ಪತ್ತೈದು ಎಕರೆ ಜಮೀನ್ದಾರನೇ, ಆರು ಒಂದ್ ಎಕರೆ ಎರಡು ಎಕರೆ ನನ್ನ ಜಮೀನು ಊಳನ್ಗೆ ಹೋಗದೆ ನಾವು ಸತ್ತೋಗಿದೀವ ನಾವು, ಅವರು ಬಡವರು ಉದ್ಧಾರ ಆಗಿಲ್ವಾ?
ಸರ್, ನಮ್ಮ ಪಿನಲ್ಲಿ ನಮ್ಮ ಡಿ ಕೆ ಸಾಹೇಬರು, ಡಿ ಕೆ ಸುರೇಶೇ ಬರೋದು. ಅದ್ರ ಮುಂದೆ ಇನ್ಯಾರೂ ಇಲ್ಲ. ನಮಗೆ ಒಳ್ಳೊಳ್ಳೆ ಕಾರ್ಯ ಮಾಡಿಕೊಟ್ಟಿದ್ದಾರೆ, ನಮಗೆ ಮನೆಗಳು ಕೊಟ್ಟಿದ್ದಾರೆ. ಮನೆಗಳಂದರೆ ಸುಮಾರು ಮನೆಗಳು ಬಡವ್ರುಗಳು ಮಾತ್ರ ಅಂತಿಂಥ ಮನೆಗಳು ಕೊಟ್ಟಿಲ್ಲ ಸರ್, ಕಟ್ಸಿ ಬಿಲ್ಡಿಂಗ್ಗಳು ಕಟ್ಸಿ ಕೊಟ್ಟಿದ್ದಾರೆ. ಅಷ್ಟು ಒಳ್ಳೆ ಮನುಷ್ಯ ಇನ್ನಿಲ್ಲ ಸರ್. ಸರ್, ಬೇರೆ ಯಾರವ್ರೆ ಅಂದರೆ ಯಾರು ಇರ್ತಾರೆ ಸರ್? ಅವ್ರವ್ರ ಹತ್ತಿ ಎತ್ತೆತ್ತಿ ಕಟ್ಟಿ ಕಳ್ಸ್ಕೊಳಿಕ್ಕಿರ್ತಾರೆ ಗೊತ್ತಾ?
ಏ ಸಾಧ್ಯನೇ ಇಲ್ಲ.
ಅದರಲ್ಲಿ Kanakapura ದಲ್ಲಿ ಹೆಚ್ಚಿನ ಅಂತರದಿಂದ DK Suresh ಅವರು ಗೆಲ್ತಾರೆ ಅನ್ನೋ ಹೋಪು ತುಂಬ ಇದೆ. ಯಾಕೆಂದರೆ ಅವರ ಅಭಿವೃದ್ಧಿ, ಅವ್ರು ಮಾಡಿರ್ತಕ್ಕಂಥ ಕೆಲಸ, ಅವರು ಈ ರಾಜ್ಯಕ್ಕೋಸ್ಕರ ಇಡೀ ಸಂಸತ್ತನ್ನೇ ಪ್ರಶ್ನೆ ಮಾಡ್ತಕ್ಕಂಥದ್ದು, ಮೋದಿಯವ್ರನ್ನ ಪ್ರಶ್ನೆ ಮಾಡ್ತಕ್ಕಂಥದ್ದು, ನಮ್ಮ ರಾಜ್ಯದ ತೆರಿಗೆ ಹಣ ನಮಗೆ ಕೊಡಿ ಅಂತ ಕೇಳ್ತಾ ಇರ್ತಕ್ಕಂಥದ್ದು, ರಾಜ್ಯದ ಪರ ಮಾತಾಡ್ತಾ ಇರ್ತಕ್ಕಂಥದ್ದು, ಮತ್ತು ಈ ಇಡೀ ಸಂಸತ್ ಸಂಸದರು ಯಾರೂ ಮಾಡದಿರ್ತಕ್ಕಂಥ ಒಂದು ಅಭಿವೃದ್ಧಿ ಕೆಲಸ ನರೇಗಾದಲ್ಲಿ ಅಭಿವೃದ್ಧಿ ಕೆಲಸ ಮಾಡಿ ಅದಕ್ಕೆ ಪ್ರಶಂಸೆಗೊಳಪಟ್ಟಿದ್ದಾರೆ. ಮತ್ತು ಇವರು ನೇರ ನುಡಿ ಮತ್ತು ಎಲ್ಲ ಕಾರ್ಯಕರ್ತರು ಪ್ರೀತಿ ಬಾಣ್ ಕಾಣ್ತಾರೆ, ಬಡಬಗ್ಗರ ಕೆಲಸ ಮಾಡ್ತಾರೆ. ಹಾಗೆ ಹಾಗಾಗಿ congress ಪಕ್ಷದಿಂದ ಸೂರ್ಯವರನ್ನ ಸೋಲಿಸಲಿಕ್ಕೆ ಯಾರಿಂದಲೂ ಸಾಧ್ಯವಾಗಲ್ಲ. ಇವರು ಸ್ವಾರ್ಥಕ್ಕೋಸ್ಕರ ಮಂಜುನಾಥ್ ಅವ್ರನ್ನ ತಂದು ನಿಲ್ಲಿಸಿದ್ದಾರೆ. ಅಥವಾ ಮಂಜುನಾಥ್ ಅವ್ರ ಬದಲಾಗಿ ದೇವೇಗೌಡರು, ಕುಮಾರಸ್ವಾಮಿಯವರು, ಮೋದಿಯವರು ನಿಂತ್ಕೊಂಡಿದ್ರೆ ಚೆನ್ನಾಗಿತ್ತು, ಅವ್ರಿಗೆ ಗೆಲ್ಲಿಸ್ಬೋದಾಗಿತ್ತೇನೋ, ಗೆಲ್ತಾ ಇದ್ರೇನೋ. ಅದು ಅದು ಕಷ್ಟನೇ ಇದೆ. ಅವರು ಸೋಲ್ತೀವಿ ಅನ್ನೋ ಗ್ಯಾರಂಟಿ ಮೇಲೆ ತಂದು ಇನ್ನು ಹೆಂಗೂ ಸೋಲ್ತೀವಲ್ಲ ಅಂತ ತಳಿ ಪಾಪ ಅಮಾಯಕ ಡಾಕ್ಟರ್ ಮಂಜುನಾಥ್ ಅವ್ರನ್ನ ತಂದು ಇಲ್ಲಿ ಬಲಿಪಶು ಮಾಡ್ತಾ ಇದ್ದಾರೆ. ಅವ್ರಿಗೆ ಅವರ ಅನುಭವ ಬಂದು ವೈದ್ಯಕೀಯ ವೃತ್ತಿಯಲ್ಲಿ, ರಾಜಕಾರಣದಲ್ಲೆಲ್ಲ ರಾಜಕಾರಣನೇ ಬೇರೆ, ವೈದ್ಯಕೀಯ ವೃತ್ತಿನೇ ಬೇರೆ. ರಾಜಕಾರಣದಲ್ಲಿ ಆಳ ಅಗಲನ ಕಂಡಿರ್ತಕ್ಕಂಥವ್ರು DK Suresh ಅವರು. ಆದ್ದರಿಂದ DK Suresh ಅವರು ಹೆಚ್ಚಿನ ಅಂತರದಿಂದ ಜನ ಗೆಲ್ಲಿಸ್ತಾರೆ, ಗೆಲ್ಲುವುದು ಖಚಿತ. ಸರ್, ಇಲ್ಲಿ ಅಭ್ಯರ್ಥಿ ಸಿಗಲಿಲ್ಲ. B J P B J ಪಿಲಾಗಲಿ the ಜನತಾದಳದಾಗಲಿ ಅಭ್ಯರ್ಥಿ ಸಿಗಲಿಲ್ಲ. ಯಾರೂ ಅಭ್ಯರ್ಥಿ ಇಲ್ಲದೆ ಇರೋದ್ರಿಂದ ಈ ಏನೋ ಒಂದು ಹೆಸ್ರ ಮೇಲೆ ಗೆಲ್ಲಿಸ್ಕೊಬಿಡುವ ಅಂದ್ಬಿಟ್ಟು ತಂದೆ ಅವ್ರನ್ನ ಹಾಕಿದ್ದಾರೆ. ಅವ್ರಿಗೆ ಬೇಕಾ ಇದು ಬೇಕಾಗಿರಲಿಲ್ಲ, ಅವ್ರಿಗೆ ಅವ್ರಿಗೆ ಈ ಥರ ಅವಶ್ಯಕತೆ ಇರಲಿಲ್ಲ.
ಅವರವರು ಗೌರ್ಮೆಂಟ್ ಸರ್ಕಾರಿ ಕೆಲಸದಲ್ಲೇ ಇದ್ದರು, ವೈದ್ಯರ ಕೆಲಸ ಮಾಡವ್ರೆ, ಅವರು ಸಂಬಳ ತಗೊಂಡು ಸಹ ಇದು ಮಾಡ್ಕೊಂಡಿದ್ರು. ಹಾಗಾಗಿ ಎಂ ಪಿ ಇವರು ಶಿವ ಸುರೇಶ್ ಅವರು ಈ ರಾಜ್ಯದೆಲ್ಲ ಸುತ್ತಮುತ್ತ ತಿರುಗಾಡಿ ಎಲ್ಲ ಕೆಲಸ ಕಾರ್ಯಕ್ರಮ ಮಾಡ್ತಿದ್ದಾರೆ. ಅವರು ಸರ್ಕಾರಿ ತಗೊಂಡು ಬಂದು ಮಾಡಿದ್ದಾರೆ. ಅಲ್ಲಿ ಈಗ ಬಂದು ಎಲೆಕ್ಷನ್ ಇತ್ಬಿಟ್ಟ ಕ್ಷಣಕ್ಕೆ ಅವ್ರಿಗೆ ಓಟ್ ಕೊಡ್ಲಿಕ್ಕೆ ಬರೋಲ್ಲ ಅವರು. ಆದರೆ bjp ಮತ್ತು jds ಮೈತ್ರಿ ಅನೈತಿಕ ಸಂಬಂಧ ಇಟ್ಕೊಂಡು ಮೈತ್ರಿ ಮಾಡ್ಕೊಂಡವ್ರೆ.
ಈಗ ಕರ್ನಾಟಕದಲ್ಲಿ ಗೆದ್ದಿರುವಂಥ ಎಂ ಪಿಗಳು ಎಷ್ಟು ಜನ ಇದ್ದಾರೆ ನಿಮಗೆ ಗೊತ್ತು. ಯಾರಾಗಲಿ ನಮ್ಮ ಟ್ಯಾಕ್ಸ್ ಬಗ್ಗೆ ಮಾತಾಡಿದಾರಾ? ಯಾರೂ ಮಾತಾಡಿಲ್ಲ. ಮಾತಾಡಿರೋ ಒಬ್ಬರೇ ನಮ್ಮ ಸಾಹೇಬರು.
ಈ ಮಂಜುನಾಥ್ ಅವರು ಈ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಏನೂ ಮಾಡಲಿಲ್ಲ. ಈಗಾಗಲೇ ಮೂರು ಬಾರಿ ಸೋಲಿಲ್ಲದ ಸರ್ದಾರ, ಜನಪ್ರಿಯ ಸಂಸದರಾದಂಥ ಡಿ ಕೆ ಸುರೇಶ್ರವರು ಈ Kanakapura ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಅಭಿವೃದ್ಧಿ ಮಾಡಿರುವಷ್ಟು ಯಾರೂ ಮಾಡಲಿಲ್ಲ. ಇದೇ ಒಂದು ಚಿಕ್ಕ ಮಗ ಮಾತಾಡ್ಸಿದ್ರು, ಒಂದು ಕಾಯಿನ್ ಬೂತಲ್ಲಿ ಕಾಲ್ ಮಾಡಿದ್ರು ಕೂಡ DK Suresh ಅವರು ಹೋಗಿ ಸ್ಪಂದಿಸ್ತಾರೆ. ಆಗ ಏನು ನಾವು ಹೇಳಿದೋ ಆ ಕೆಲಸನ ಅವರು ಪಕ್ಕಾ ಮಾಡ್ತಾರೆ. ಏನು ಹೇಳೋದು ಅದು ಒಪ್ಕೊಂಡಂಗೆ ಪಕ್ಕಾ ಕೆಲಸನ ಮಾಡೇ ಮಾಡ್ತಾರೆ ಡಿ ಕೆ ಸುರೇಶ್ರವರು.
ಸರ್, ಇಬ್ಬರು ಒಳ್ಳೆಯ ವ್ಯಕ್ತಿನೇ. ಡಿ ಕೆ ಶಿವಕ ಸುರೇಶ್ ಅವರು ಮತ್ತು ಮಂಜುನಾಥ್ ಅವರು. ಅವರು ಬಡವರಿಗೆಲ್ಲ ಹೆಲ್ಪ್ ಮಾಡಿದ್ದಾರೆ. ಹೇಳೋಕ್ಕಲ್ಲ, ಪೈಪೋಟಿ ಇದೆ.
ಮೋದಿ ಬಂದರೆ ಒಳ್ಳೆಯದಪ್ಪ. ಏನಕ್ಕೆ ಅಂದರೆ ಈಗ ನಮ್ಮ bjp ಈಗ ಈಗ congress ನವರು ಲೇಡೀಸ್ಗಳಿಗೆಲ್ಲ ವ್ಯವಹಾರ ಮಾಡೋರು, ಜೆಂಟ್ಸ್ಗೇನೆ ವ್ಯವಹಾರ ಮಾಡವ್ರಾ? ಏನು ಮಾಡಿಲ್ವಲ್ಲ.
Manjunath
ಈ ಸಲ ಕಪ್ ನಮ್ದೇ.
ಮಂಜುನಾಥ್ ಅವ್ರ ಚಾನ್ಸಸ್ ಇದೆ. ಯಾಕಂದರೆ jds ಮತ್ತು What is B J P ಕೊಲಾಬ್ರೇಷನಲ್ಲಿ chances ಇದೆ ಅನ್ಸುತ್ತೆ.
ಅದೇ ಅವ್ರಿಗೆ ಆ್ಯಕ್ಚುಲಾಗಿ ಅಗತ್ಯ ಇಲ್ಲ, ಬಟ್ ಬಂದರೆ ಏನಾದರೂ ಮಂಜುನಾಥ್ ಅವ್ರಿಗೆ, ಯಾಕೆಂದರೆ ಅವ್ರು ಈ ಥರ ಪಪಚ ಜನ್ರಲ್ಲಾಗಿ ಮಾಡೋದೇ ಚೆನ್ನಾಗಿರುತ್ತೆ. ಅವರು ಸರ್ವಿಸ್ ಅದೇ ಚೆನ್ನ ಅಲ್ವ ಅವ್ರಿಗೆ. ಅವ್ರಿಗೆ ಗೊತ್ತಿಲ್ಲದೇ ಇರೋದು ಇದು ಬರೋ ಬದಲು ಈಗ ಆಲ್ರೆಡಿ congress ಅವ್ರು ಎಲ್ಲನೂ ಕೊಟ್ಟಿದ್ದಾರೆ, ಯಾವ್ಯಾವ ಯೋಜನೆಗಳು ಬೇಕು ಎಲ್ಲನೂ ಕೊಟ್ಟಿದ್ದಾರೆ. ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಪಿಂಚಣಿ, ಅನ್ನಭಾಗ್ಯ ಅಲ್ವಾ. ಆ್ಯಕ್ಚುಲಾಗಿ ಇನ್ನೂ ಏನಾದರೂ ಮಾಡ್ತಾರೆ ಜನಕ್ಕೋಸ್ಕರ, ಮಾಡಲಿ. ಹೆಂಗೋ ಆಲ್ರೆಡಿ ಇರೋದ್ರಿಂದ ಅವರೇ ಬರಲಿ.
ಸರ್, ನೆಟ್ಟು ನೆಟ್ಟು ಫೈಟ್ ಇದೆ. ಬಡವ ಇದೆಲ್ಲ ಮಾಡಿರೋ ಪ್ರಕಾರ ಹೋದರೆ ಮಂಜುನಾಥ್ ಬಂದರೆ ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ ಸರ್. ಡಿ ಕೆ ಸುರೇಶು ಅಭಿವೃದ್ಧಿ ಕೆಲಸಗಳಲ್ಲಿ ಚೆನ್ನಾಗಿ ಮಾಡಿದ್ದಾರೆ, ಅವ್ರೇನು ಮಾಡಿಲ್ಲ ಅಂತ ಇಲ್ಲ ಸರ್.
ಮಂಜುನಾಥ್ ಅವ್ರ ಮೇಲೆ ಯಾವುದೇ ರೀತಿಯಾದಂಥ ಒಂದು ವ್ಯಕ್ತಿಗತವಾಗಿ ಆರೋಪ ಮಾಡೋಕ್ಕೆ ಏನೂ ಇಲ್ಲ. ಬೇರೆ ಯಾರೇ ಆಗಿದ್ರು ಏನಾದರೂ ಆರೋಪ ಮಾಡ್ಬೋದಿತ್ತು. ಮಂಜುನಾಥ್ ಅವರು ಕ್ಲೀನ್ ಹ್ಯಾಂಡು, ಜನಕ್ಕೆ ಸೇವೆ ಮಾಡಿದ್ದಾರೆ. ಒಂದು ಸರ್ಕಾರಿ ಆಸ್ಪತ್ರೆನ ಒಂದು ಉನ್ನ ಉನ್ನತ ಮಟ್ಟಕ್ಕೆ ತಗೊಂಡೋಗಿದ್ದಾರೆ. ಅವರಿಂದ ತುಂಬ ಜನ ಬಡ ರೋಗಿಗಳಿಗೆ ಹೆಲ್ಪ್ ಆಗಿದೆ. ಅವರೆಲ್ಲರೂ ಸಪೋರ್ಟ್ ಮಾಡ್ತಾರೆ ಬಡ ರೋಗಿಗಳ ಪರವಾಗಿ ಕೆಲಸ ಮಾಡಿರೋದ್ರಿಂದ. ಆಮೇಲೆ ಪಕ್ಷಾತೀತವಾಗಿ ಕೆಲಸ ಮಾಡ್ತಾರೆ. ನೀವು ಏನೇ ಅಂದ್ಕೊಂಡ್ರು ಲಾಸ್ಟ್ ಟೈಮು ಎರಡೂವರೆ ಲಕ್ಷ ಲೀಡಿಂಗಲ್ಲಿ ಸುರೇಶ್ ಗೆದ್ದಿದ್ರು. ಅವತ್ತು ಅಶ್ವಥ್ ನಾರಾಯಣ ಯಾರು ಅಂತಲೇ ಗೊತ್ತಿರಲಿಲ್ಲ. ಇವತ್ತು ಮಂಜುನಾಥ್ ಯಾರು ಅಂತ ಎಲ್ಲರಿಗೂ ಗೊತ್ತು. ಚುನಾವಣೆ ಇನ್ನೂ ಒಂದೂವರೆ ತಿಂಗಳಿದ್ರೇ ಈಗ ಆಲ್ರೆಡಿ ಬಿಸಿ ಏರಿದೆ, ಚುನಾವಣೆದು ರಂಗಾಗಿದೆ. ಜನಕ್ಕೆ ಗೊತ್ತಿದೆ ಮಂಜುನಾಥ್ ಯಾರು, ಅವ್ರ ಸೇವೆ ಮಾಡವ್ರ ಮಾಡಿದವ ಅನ್ನೋದು. ಪಕ್ಷಾತೀತವಾಗಿ congress ನವರು ಕೆಲವೊಂದು ಜನ ಓಟ್ ಹಾಕ್ತಾರೆ ಮಂಜುನಾಥ್ಗೆ.
ಡಿ ಕೆ ಸುರೇಶ್ನಾದ್ರೆ ಏನಾದರೂ ಮಾಡ್ಬೋದು, ಮಂಜುನಾಥ್ನಲ್ಲಿ ಎಲ್ಲಿ ಮಾಡಿ ಇದು ಮಾಡೋಕ್ಕಾಗತ್ತೆ?
ಇಲ್ಲಿ ramanagara ಡಿ ಕೆ ಸುರೇಶ್ ಬರ್ಬೋದು. ಯಾಕಂದರೆ ಅಚ್ಚು ಇಲ್ಲೇ ಮಾಡಿರೋದು ಅವರೇ ಜಾಸ್ತಿ, ಡಿ ಕೆ ಸುರೇಶ್. ಯಾಕಂದರೆ ಈ ರೀ ಪರಿಚಯ ಆಗಿದ್ದು ಮಾಡಿದ್ದು ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ರೆ ಅಂದರೆ ಡಿ ಕೆ ಸುರೇಶ್. ಯಾಕಂದರೆ ಮಂಜುನಾಥ ಅಂದರೆ ಈಗ ಬಂದವರೆ, ಮುಂದೆ ಕಾರ್ಯಕ್ರಮ ನೋಡ್ಕೋ ನೋಡ್ಬೇಕು.
ಮಂಜುನಾಥ್ ಅವ್ರ ಬಗ್ಗೆ ನಿಮ್ಗೆ ಗೊತ್ತಾ?
ಗೊತ್ತಾಗಲಿಲ್ಲ, ಅದರ ಬಗ್ಗೆ ನಮಗೆ ಮಾಹಿತಿ ತಿಳ್ಕೊಂಡು.
ಅವರೊಬ್ರು ಡಾಕ್ಟ್ರು, ಫೇಮಸ್ ಡಾಕ್ಟ್ರು ಅವರು.
ಡಾಕ್ಟ್ರೇ, ಆದರೆ ಎಲೆಕ್ಷನ್ಗೆ ಇದು ಹೊಸ್ತಲ್ವ ಅವರಿಗೆ.
ಯಾರೇ ಬಂದರೂ ಸಂತೋಷನೇ. ಅದರಲ್ಲಿ ನಾವು ಅವರು ಇವರು ಅಂತೇನಿಲ್ಲ, ನಮ್ಮ ಮೇಲೆ ಏನಿದೆ ಅದು ನಾವು ಸಹಕಾರ ಕೊಡ್ತೀವಿ ಸರ್.
ಸರ್, ನಮಗೆ ಡಿ ಕೆ ಸುರೇಶ ಇಲ್ಲಿ ಪರಿಚಯ, ಮಂಜು ಅವರು ಅಷ್ಟೇನು ಪರಿಚಯ ಇಲ್ಲ. ಅದರಿಂದ ಡಿ ಕೆ ಸುರೇಶ ಬರ್ಬೋದು. ಹೌದು ಸರ್, ಕೆಲಸ ಮಾಡಿಕೊಡ್ತಾರೆ ಸರ್, ಎಲ್ಲ ಕೆಲಸಗಳು ಆಯ್ತವೆ ಡಿ ಕೆ ಇಂದ, ಪರವಾಗಿಲ್ಲ.
ಬಡವ್ರಿಗೆ ಯಾರು ಸಹಾಯ ಮಾಡ್ತಾರೋ, ಅವಿದ್ಯಾವಂತರಿಗೆ ವಿದ್ಯಾವಂತರಿಗೆ ಯಾರು ಸಹಾಯ ಮಾಡ್ತಾರೋ ಅವ್ರು ಬರಲಿ. ಒಳ್ಳೇದು ಸರ್, ಯಾರಂತ ಹೇಳೋಕ್ಕಾಗಲ್ಲ.
ಸುರೇಶ್ ಸರ್ಗೆ ಏನಿಲ್ಲ, ನಾವು ಹೋದ ಸಲ ಸಪೋರ್ಟ್ ಮಾಡಿದ್ದು, ಅವರು jds ಇವು ಎರಡು ಒಂದಾಗಿದ್ದಾಗ. ಈಗ ನಾವು ಈಗ ಮಾಡಿದ್ದೀವಿ, ಬಿ ಜೆ ಪಿನೂ jds ಒಂದಾಗದೆ, ಅದರಿಂದ ಬ ನಾವು ಮಂಜುನಾಥ್ ಅವ್ರಿಗೆ ಇದು ಮಾಡ್ತೀವಿ.
ಈಗ ಎರಡು ಬಾರಿ ಗೆದ್ದವ್ರು ಅವರು, ಮೂರು ಬಾರಿ ಮೂರು ಬಾರಿ ಆಯ್ಕೆ ಆಗಿದ್ರು. ಈ ಸತಿ ಹೊಸ ಮುಖ ನೋಡಬೇಕು ಅಂತ ಇಲ್ಲ ಇದು ಮಾಡ್ತಾ ಇದ್ದಾರೆ. ಬಿ ಜೆ ಪಿಗೆ ಹಾಕಬೇಕು. ದೇಶ ಅಂತ ಬಂದಾಗ ಬಿ ಜೆ ಪಿ ನೋಡಬೇಕು. ರಾಜ್ಯದಲ್ಲಿ ಬಿಡಿ ಏನಾರು ಆಗ್ಬಿಡ್ಬೋದು, ದೇಶ ಅಂತ ಬಿ ಜೆ ಪಿನೇ.